ಸೌಂದರ್ಯವತಿಯಾಗಿರಬೇಕು ಎನ್ನುವುದು ಪ್ರತಿಯೊಂದು ಹೆಣ್ಣಿನ ಆಸೆ. ಇದಕ್ಕಾಗಿಯೇ ಹಲವರು ಹಲವಾರು ಬ್ಯೂಟಿ ಪಾರ್ಲರ್ಗಳಿಗೆ ತೆರಳಿ ಹಣ ನೀಡಿ ತಮ್ಮ ಸೌಂದರ್ಯವನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಾರೆ. ಆದರೆ ಇದು ಕೇವಲ ಕೆಲವೇ ದಿವಸಗಳಿಗೆ ಮಾತ್ರ ಸುಂದರವಾಗಿ ಕಾಣಿಸುತ್ತದೆ. ಹಾಗಾದರೆ ನಮ್ಮ ಮನೆಯಲ್ಲಿಯೇ ಇದ್ದುಕೊಂಡು ನೈಜ ಸೌಂದರ್ಯವನ್ನು ಪಡೆದುಕೊಳ್ಳುವುದು ಹೇಗೆ? ಇದಕ್ಕೆ ಮುಲ್ತಾನಿ ಮಿಟ್ಟಿ ಎಂಬ ಸೌಂದರ್ಯ ರಹಸ್ಯ ಅರಿತರೆ ಸಾಕು. ಸಾಧಾರಣ ಎಲ್ಲಾ ಮೆಡಿಕಲ್, ಫ್ಯಾನ್ಸಿ ಸ್ಟೋರ್, ಆಯುರ್ವೇದಿಕ್ ಔಷಧಾಲಯ, ಜನರಲ್ ಸ್ಟೋರ್ಗಳಲ್ಲಿ ಇದು ಲಭ್ಯ. ತುಂಬಾ ಅಗ್ಗವಾಗಿ ಸಿಗುವ ಮುಲ್ತಾನಿ ಮಿಟ್ಟಿ ಬಹು ದಿನಗಳವರೆಗೆ ಸಾಕಾಗುತ್ತದೆ. ಹಾಗಾದರೆ ಈ ಮುಲ್ತಾನಿ ಮಿಟ್ಟಿ ಬಳಸೋದು ಹೇಗೆ ನೋಡುವ. ಹಲವಾರು ವಿಧಗಳಲ್ಲಿ ಮುಲ್ತಾನಿ ಮಿಟ್ಟಿ ನಮ್ಮ ಮುಖಕ್ಕೆ, ಕುತ್ತಿಗೆಗೆ, ಕಪ್ಪಗಿರುವ ಕೈಗಳಿಗೆ ಬಳಸಬಹುದು. ಒಂದನೇ ವಿಧಾನ, ಮುಲ್ತಾನಿ ಮಿಟ್ಟಿ ಮತ್ತು ರೋಸ್ ವಾಟರ್ ಮಿಕ್ಸ್ ಮಾಡಿ ಮುಖ ಹಾಗೂ ಕುತ್ತಿಗೆಗೆ ಬಳಸಬಹುದು. 15 ನಿಮಿಷದ ನಂತರ ಮಸಾಜ್ ಮಾಡುತ್ತಾ ತಣ್ಣೀರಿನಿಂದ ತೊಳೆಯಿರಿ. ಯಾವುದೇ ಕಾರಣಕ್ಕೂ ಮುಖಕ್ಕೆ ಸೋಪು ಬಳಸುವಂತಿಲ್ಲ. ಹೀಗೆ ವಾರದಲ್ಲಿ 2 ಸಲ ಮಾಡಬಹುದು. ಇದರಿಂದ ನಿಮ್ಮ ತ್ವಚೆಯ ಗ್ಲೋ ಹೆಚ್ಚುತ್ತದೆ. ಎರಡನೇ ವಿಧಾನ, 1 ಟೇಬಲ್ ಸ್ಪೂನ್ multanimitti, 1 table spoon ಕಡಲೆ ಹಿಟ್ಟು, 1 ಟೇಬಲ್ ಸ್ಪೂನ್ ಟೊಮೆಟೊ ರಸ, 1 ಟೇಬಲ್ ಸ್ಪೂನ್ ಮೊಸರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಖಕ್ಕೆ ಹಾಗೂ ಕುತ್ತಿಗೆಗೆ ದಪ್ಪಗೆ ಅಪ್ಲೈ ಮಾಡಿ. ನಂತರ 15 ನಿಮಿಷ ಒಣಗಲು ಬಿಡಿ. 15 ನಿಮಿಷ ಆದ ಮೇಲೆ ಮುಖ ಹಾಗೂ ಕುತ್ತಿಗೆಗೆ ನೀರು ಚಿಮುಕಿಸಿ ಹಾಗೂ 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ತಣ್ಣೀರಿನಿಂದ ತೊಳೆಯಿರಿ. ಯಾವುದೇ ಸೋಪನ್ನು ಬಳಸಬೇಡಿ. ವಾರದಲ್ಲಿ 3 ಬಾರಿ ಹೀಗೆ ಮಾಡುವುದರಿಂದ ತ್ವಚೆ ಬೇಗ ಗ್ಲೋ ಆಗುತ್ತೆ. 15 ದಿವಸದೊಳಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮೂರನೇ ವಿಧಾನ, 1 ಟೇಬಲ್ ಸ್ಪೂನ್ multanimitti, 1 table spoon ಹೆಸರು ಕಾಳಿನ ಹುಡಿ, 1 ಟೇಬಲ್ ಸ್ಪೂನ್ ಮೊಸರು. ಇವುಗಳನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಹಾಗೂ ಕುತ್ತಿಗೆಗೆ ಹಚ್ಚಿ ಅರ್ಧ ಗಂಟೆ ಒಣಗಲು ಬಿಟ್ಟು ಮಸಾಜ್ ಮಾಡುತ್ತಾ ತೊಳೆದು ತೆಗೆಯಿರಿ. ಯಾವುದೇ ಸೋಪಿನ ಬಳಕೆ ಮಾಡುವುದು ಬೇಡ. ಹೀಗೆ ವಾರದಲ್ಲಿ 3 ಸಲ ಮಾಡಿದರೆ ತ್ವಚೆಯ ಕಾಂತಿ ಬೇಗ ಹೆಚ್ಚುತ್ತದೆ.